ಎನ್ಫೀಲ್ಡ್ ಕಂಪ್ನಿದ ಯಾವ್ದು ಗುರು ಇದು ಗಾಡಿ? ನೋಡಿ ಇಲ್ಲಿ ಮೇಲ್ಗಡೆ ಎನ್ಫೀಲ್ಡ್ ಹಾಕ ಎಕ್ಸ್ಪ್ಲೋರರ್. ಇಲ್ಲಿ ಒಳಗಡೆ ಮೈಸೂರು ಮಹಾರಾಜರು ಯೂಸ್ ಮಾಡ್ತಿದ್ದಂತ ಕಾರು ಮತ್ತೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಯೂಸ್ ಮಾಡ್ತಿದ್ದಂತ ಕಾರೆಲ್ಲ ಇದೆ. ಬನ್ನಿ ಹೋಗಿ ನೋಡೋದು. ಟೈರ್ ನೋಡೋದು ಎಷ್ಟು ದೊಡ್ಡದಿದೆ ಅಂತ. ಹಲೋ ನಮಸ್ಕಾರ ಬಸ್ಸು, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಗೆಲ್ಲ ಗೊತ್ತಿರೋ ಹಾಗೇನೆ ನಾನು ಎಕ್ಸ್ಪ್ಲೋರ್ ಮೈಸೂರು ಅಂತ ಒಂದು ಸೀರೀಸ್ ನ ಸ್ಟಾರ್ಟ್ ಮಾಡಿದ್ದೀನಿ. ಅದ್ರಲ್ಲಿ ಆಲ್ರೆಡಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋಗಳು ನೋಡಿಲ್ಲ ಅಂತಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ಚೆಕ್ ಮಾಡಿ, ವಿಡಿಯೋಗಳು ಸಿಗ್ತವೆ. ನೀವು ತುಂಬಾ ಜನ darmastala ಕ್ಕೆ ಹೋಗಿರ್ತಾರೆ. darmastala ಕ್ಕೆ ಹೋದ್ಮೇಲೆ ದೇವ್ರ ದರ್ಶನ ಮಾಡಿದ್ಮೇಲೆ ಅಲ್ಲಿ ಹಳೇದು ಕಾರು, ಬೈಕು ಮತ್ತೆ ವಿಂಟೇಜ್ ವೆಹಿಕಲ್ಗಳನ್ನೆಲ್ಲ ಡಿಸ್ಪ್ಲೇ ಮಾಡೋದನ್ನ ನೋಡ್ತಿ ನೋಡಿರ್ತೀರಾ. ಇವಾಗ ಆ ತರ ವೆಹಿಕಲ್ಗಳನ್ನ ನೋಡೋದಕ್ಕೆ ನೀವು darmastala ಕ್ಕೆ ಹೋಗ್ಬೇಕು ಅಂತ ಏನಿಲ್ಲ. ಮೈಸೂರಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವಂತ ಈ ಜಾಗದಲ್ಲಿ ಒಂದು musium ನ ಸ್ಟಾರ್ಟ್ ಮಾಡಿದ್ದಾರೆ. ಅದರ ಹೆಸರು payana ಮ್ಯೂಸಿಯಂ ಅಂತ. ಇಲ್ಲಿ ವಿಂಟೇಜ್ ಅಲ್ಲಿ ಯಾವ್ದ್ಯಾವ್ದು ವೆಹಿಕಲ್ ಇತ್ತು ಅದನ್ನೆಲ್ಲ ಪೂರ್ತಿ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಇಲ್ಲಿ ಬಂದು ನೀವು ನೋಡ್ಬೋದು. ಹಿಂದೆ ನೋಡ್ತಾ ಇದೀರಲ್ಲ ನೋಡಿ, ಹಳೆ ಕಾಲದಲ್ಲಿ ಇದನ್ನ ಕಲರ್ ಮಿಷಿನ್ ಅಂತ ಹೇಳ್ತೀವಿ, ರೋಡ್ ಕೆಲಸ ಮಾಡೋದಕ್ಕೆ. ಅದು ಯಾವ ತರ ಇತ್ತು ಅಂತ ಇಲ್ಲಿದೆ. ಇದು ನೋಡ್ತಾ ಇದೀರಲ್ಲ ಡಬಲ್ ಡೆಕ್ಕರ್ ಬಸ್ಸು. ಹಿಂದೆಗಡೆ ನೀವೇನ್ ನೋಡ್ತಾ ಇದೀರಲ್ಲ ಇದೇ ಆ ಮ್ಯೂಸಿಯಂ. ನೋಡ್ಬೋದು ಯಾವ ತರ ಇದೆ ಅಂತ. ಟೈರ್ ಶೇಪ್ ಅಲ್ಲೇ ಮಾಡಿದ್ದಾರೆ ಮ್ಯೂಸಿಯಂನ. ಆ ಮ್ಯೂಸಿಯಂ ಫ್ರಂಟ್ ಅಲ್ಲೇ ಒಂದು ದೊಡ್ಡದಾದಂತ ಮಿಲಿಟರಿ ವೆಹಿಕಲ್ ನ ನಿಲ್ಸಿದ್ದಾರೆ. ನೋಡ್ಬೋದು ಇಲ್ಲಿ ಯಾವ ತರ ಇದೆ ಅಂತ. ಇದ್ರದ್ದು ಟೈರ್ ನೋಡ್ಬೋದು ಎಷ್ಟು ದೊಡ್ಡದಿದೆ ಅಂತ. ಇಲ್ಲಿ ಒಳಗಡೆ ಮೈಸೂರು ಮಹಾರಾಜರು ಯೂಸ್ ಮಾಡ್ತಿದ್ದಂತ ಕಾರು ಮತ್ತೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಯೂಸ್ ಮಾಡ್ತಿದ್ದಂತ ಕಾರೆಲ್ಲ ಇದೆ. ಬನ್ನಿ ಹೋಗಿ ನೋಡೋದ. ಹೊರಗಡೆ ನಿಮ್ಗೆ ಡಬಲ್ ಡೆಕ್ಕರ್ ಬಸ್ಸು ಮತ್ತೆ ಒಂದು ಮಿಲಿಟರಿ ವೆಹಿಕಲ್ ನ ನಿಲ್ಸಿದ್ದಾರೆ. ಇನ್ನ ಕೆಲಸಗಳು ನಡೀತಾ ಇದೆ, ಕೆಫೆಟೇರಿಯಾ ಎಲ್ಲ ಬರ್ಬೇಕಂತೆ. ಇವಾಗ ಒಳಗಡೆ ಹೋಗಿ ನೋಡೋದ ಬನ್ನಿ. ನೋಡ್ಬೋದು ಇದನ್ನ ಪೂರ್ತಿ ಬಿಲ್ಡಿಂಗ್ ನ ಟೈರ್ ಶೇಪ್ ಅಲ್ಲಿ ಕಟ್ಟಿದ್ದಾರೆ. ನಿಮ್ಗೆ ಒಳಗಡೆ ಎಂಟ್ರಿ ಆಗ್ತಿದಂಗೆನೆ ಇಲ್ಲೊಂದು ಕಾರ್ ನಿಲ್ಸಿದ್ದಾರೆ. ಇದು ಯಾವ್ದಪ್ಪ ಅಂತಂದ್ರೆ darmastala ದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರು ಕಾಲೇಜ್ ಹೋಗ್ತಿದ್ದಾಗ ಉಪಯೋಗಿಸ್ತಿದ್ದಂತ ಕಾರ್ ಇದು. ಮ್ಯೂಸಿಯಂ ಮೇನ್ ಹಾಲ್ಗೆ ಎಂಟ್ರಿ ಆಗ್ತಿದಂಗೆನೆ ವೀಲ್ಗಳು ಯಾವ ತರ ಸ್ಟಾರ್ಟ್ ಆಯ್ತು ಅಂತ ತೋರ್ಸೋದಕ್ಕೆ ಇಲ್ಲೊಂದ್ ಸ್ವಲ್ಪ ವೀಲ್ಗಳನ್ನ ಇಟ್ಟು ಆಡಿ, ಎತ್ತಿನ ಗಾಡಿ ವೀಲು, ಕುದುರೆ ಗಾಡಿ ವೀಲು, ಕಬ್ಬಿಣದ ವೀಲು, ಇವಾಗ ಲಾಸ್ಟ್ ಎಂಡಿಂಗು ಟೈರ್ ವೀಲ್ಗಳು.
ಮಾಡಿಟ್ಟಿದ್ದಾರೆ.
ಈ ವೀಲ್ ಸೆಕ್ಷನ್ ಎಲ್ಲ ಮುಗಿತಿದ್ದಂಗೆನೆ ನೆಕ್ಸ್ಟ್ ಸ್ಟಾರ್ಟ್ ಆಗೋದನ್ನೇ ಗಾಡಿಗಳದ್ದು. ಇಲ್ಲಿ ಫಸ್ಟ್ ಒನ್ ನೋಡ್ತಾ ಇದೀರಲ್ಲ, ಇದೆಲ್ಲ ಮನುಷ್ಯರು ಎಳ್ಕೊಂಡು ಹೋಗ್ತಿದ್ದಂತ ಗಾಡಿ. ಹಿಂದೆಗಡೆ ಕೂರಿಸ್ಕೊಂಡು ಮನುಷ್ಯರು ಎಳ್ಕೊಂಡು ಹೋಗ್ತಿದ್ದಂತ ಗಾಡಿಗಳು ಇವು. ಅದಾದ್ಮೇಲೆ ಮನುಷ್ಯ ಬುದ್ಧಿವಂತ ಆಗ್ತಾ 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 ಕತ್ತೆಗಳು, ಕುದುರೆಗಳು, ಹಸುಗಳು ಇವನ್ನೆಲ್ಲ ಯೂಸ್ ಮಾಡ್ಕೊಂಡು ಎಳ್ಕೊಂಡು ಒಂಥರ ಗಾಡಿಗಳನ್ನ ರೆಡಿ ಮಾಡ್ದ. ಅದ್ರದ್ದೆಲ್ಲ ಗಾಡಿಗಳದ್ದು ಇಲ್ಲಿದೆ. ಓಕೆ, ಇದನ್ನ ಯಾವುದನ್ನು ನಾವು ನೋಡಿರಲ್ಲ, ಈ ಗಾಡಿಗಳನ್ನ ನೋಡಿರ್ತೀವಿ ಹಳ್ಳಿ ಕಡೆ.
ಎತ್ಗಳನ್ನ ಕಟ್ಕೊಂಡು ಹೇಳಕ್ ಹೋಗ್ತಾರಲ್ಲ ಆ ಗಾಡಿಗಳು. ನೀವೆಲ್ಲ ಯೂಟ್ಯೂಬಲ್ಲಿ ತುಂಬಾ ಕಾರ್ಗಳ ರಿವ್ಯೂಗಳನ್ನ ನೋಡಿರ್ತೀರಾ, ಕೋಟಿ ಕೋಟಿ ಕಾರ್ಗಳನ್ನ ರಿವ್ಯೂ ನೋಡಿರ್ತೀರಾ. ಆದ್ರೆ ಈ ರೀತಿ ಕಾರ್ಗಳ ರಿವ್ಯೂನ ನೋಡಿರಲ್ಲ. ಈ ರೀತಿ ಕಾರ್ಗಳು ನೋಡೋದಕ್ಕೇನೆ ಸಿಗೋದ್ ಕಷ್ಟ, ಏನ್ ರಿವ್ಯೂ ಎಲ್ಲಿ ಮಾಡ್ತಾರೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ರಿಯಲ್ ವಿಂಟೇಜ್ ಕಾರ್ ಕಲೆಕ್ಷನ್ಸ್. ಇಲ್ಲಿ ಯಾವ್ಯಾವ ಕಾರ್ ಡಿಸ್ಪ್ಲೇ ಇಟ್ಟಿದ್ದಾರೆ, ಆ ಕಾರ್ ಮುಂದೆಗಡೆನೆ ಅದ್ರದ್ದು ಪೂರ್ತಿ ಡೀಟೇಲ್ಸ್ ಹಾಕಿರ್ತಾರೆ. ಬಂದ್ರೆ ಎಲ್ಲಾನು ನೋಡ್ಕೋಬಹುದು, ಯಾವ ಮಾಡಲ್ಲು, ಯಾರು ತಗೊಂಡಿದ್ರು ಎಲ್ಲಾನು. ಒಳಗಡೆ ಇಲ್ಲಿ ನಿಮ್ಗೆ ಎಪ್ಪತ್ತೈದಕ್ಕಿಂತ ಹೆಚ್ಚು ಕಾರ್ಗಳನ್ನ ಡಿಸ್ಪ್ಲೇ ಮಾಡಿದ್ದಾರೆ. ನೀವೇನಾದ್ರು ವಿಸಿಟ್ ಮಾಡ್ತು ಅಂತಂದ್ರೆ ಪ್ರತಿಯೊಂದನ್ನು ನೋಡಿ. ಈ ವಿಡಿಯೋದಲ್ಲಿ ಎಲ್ಲಾನು ತೋರ್ಸೋದಕ್ಕಾಗಲ್ಲ ಅಂತ ಅನ್ಕೋತೀನಿ. ಇಲ್ಲಿ ಯಾವ್ದು ಮೇನ್ ಮೇನ್ ಆಗಿ ಯಾವ ಕಾರ್ ಇದೆ, ಇಲ್ಲಿ ಒಂದು ಕಾರ್ ಐತೆ ನೋಡಿದ್ರು, ಯಾವ ತರ ಐತೆ ಇಲ್ಲಿ, ಕ್ರೇಜಿ ಆಗೈತಲ್ಲ ನೋಡಿ ಹೆಂಗಿದೆ ಕಾರು ಬಲ್ಕಾಗಿ. ಕಾರ್ದು ಡೀಟೇಲ್ಸ್ ನೋಡ್ದ, Torque three seventy five N M, two hundred R P M, cylinder engine ಬರೋದು ಕಾರು. ಇವಾಗ ನಾನು ತೋರಿಸ್ತಾ ಇರುವಂತ ಈ ಕಾರು ದೊಡ್ಡ ದೇವರಾಜ ಒಡೆಯರು ಅಂದ್ರೆ ಮೈಸೂರು ಮಹಾರಾಜರು ಯೂಸ್ ಮಾಡ್ತಿದ್ದಂತ ಕಾರು ಇಲ್ಲೇ ಇದೆ ನೋಡಿ. ಈ ರೀತಿ ಕಾರ್ಗಳನ್ನ ನೀವು ಎಲ್ಲೂ ನೋಡೋದಿರೋಕ್ ಸಿಗಲ್ಲ. ತುಂಬಾ ವೆರೈಟೀಸ್ ಆಫ್ ಕಾರ್ಗಳಿದೆ. ಇದನ್ನೆಲ್ಲ ಇಲ್ಲೇ ಬಂದು ನೋಡ್ಬೇಕು. ಸಖತ್. ಈ ವಿಡಿಯೋದಲ್ಲಿ ಯಾವ ತರ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ, ಕ್ರೇಜಿ ಆಗೈತೆ ಗುರು ಕಾರ್ಗಳು ಮಾತ್ರ. ನೋಡಿ ಇಲ್ಲಿ ಯಾವ ತರ ಇದೆ ಕಾರ್ಗಳು ಅಂತ. ಇಲ್ಲಿ ನೋಡ್ತಾ ಇದಾರಲ್ಲ ಈ ಕಾರು ಎಷ್ಟು ಉದ್ದ ಐತೆ ನೋಡಿ, ಅಲ್ಲಿಂದ ಅಲ್ಲಿ ತನಕನೂ ಐತೆ ಗುರು. ಇಲ್ಲಿ ಮೇಲ್ಗಡೆ ಮತ್ತೆ ಕೆಳಗಡೆ ಎರಡು ಫ್ಲೋರ್ ಐತೆ. ಈ ಕೆಳಗಡೆನು ಒಳ್ಳೊಳ್ಳೆ ಕಾರ್ ಇಟ್ಟವ್ರೆ ಗುರು. ಹೋದ ಬನ್ನಿ ಕೆಳಗಡೆ. ಕೆಳಗಡೆ ಮೇಲ್ಗಡೆಗಿಂತ ಜಾಸ್ತಿ ಕಾರ್ ಇಟ್ಟವ್ರೆ ಗುರು, ಇಟ್ಟವ್ರೆ. ಕೆಳಗಡೆ ಬಂದ ತಕ್ಷಣ ಫಸ್ಟ್ ಕಾಣೋದೇ ಈ ಕಾರು, ನೋಡ್ಕೊಬಿಡಿ. ಈ ಕಾರ್ ಮಾಡಲ್ಲು ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ, ಯಾರಿಗೂ ಗೊತ್ತಿರಲ್ಲ, ಬಂದು ಇಲ್ಲಿ ತಿಳ್ಕೊಂಡು ಹೋಗಿ. ಈ ಗಾಡಿಗಳನ್ನ ನೋಡ್ಬಿಟ್ಟು ನಾನು ಚೇತಕ್ ಗಾಡಿಗಳು ಅನ್ಕೊಂಡೆ, ಆದ್ರೆ ಈ ಚೇತಕ್ ಅಲ್ಲ ಗಾಡಿ ಇದು. ಈ ಗಾಡಿ ಹೆಸರು ಬಂದ್ಬಿಟ್ಟು ಪ್ರಿಯಾ ಅಂತ. ಅದ್ಯಾವ್ದು? Bajaj one fifty C C. ಇದು ಲಕ್ಷ್ಮೀನಗರ ಧಾರವಾಡ ಗಾಡಿ ಇದು. ಮೂರ್ ಗಾಡಿಗಳು ಕೂಡ ಚೇತಕ್ ತರನೇ ಐತೆ, ಆದ್ರೆ ಚೇತಕ್ ಅಲ್ಲ. ಮೂರ್ ಗಾಡಿ ಇದಾವೆ ಅಷ್ಟೇ. ಆದ್ರೆ ಇದಕ್ಕಿಂತ ಜಾಸ್ತಿ ಗಾಡಿಗಳ ರಿವ್ಯೂನ ನಮ್ K A zero nine rider ಅವ್ರು ಮಾಡಿದ್ದಾರೆ, ಹೋಗ್ ನೋಡಿ ಅಲ್ಲಿ. ಇದಕ್ಕಿಂತ ಕ್ರೇಜಿ ಆಗಿರೋ ಗಾಡಿಗಳನ್ನ ಅವ್ರು ರಿವ್ಯೂ ಮಾಡಿದ್ದಾರೆ. ಈ ತರ ಗಾಡಿಗಳನ್ನ ಇನ್ನೂ ಇಟ್ಟಿದ್ದಾರೆ. Hero Honda C D hundred. ಇದ್ಯಾವ್ದು ಇದು? ಎನ್ಫೀಲ್ಡ್ ಕಂಪ್ನಿದ. ಯಾವ್ದು ಗುರು ಇದು ಗಾಡಿ? ನೋಡಿ ಇಲ್ಲಿ ಮೇಲ್ಗಡೆ ಎನ್ಫೀಲ್ಡ್ ಹಾಕ ಎಕ್ಸ್ಪ್ಲೋರರ್, ಎನ್ಫೀಲ್ಡ್ ಎಕ್ಸ್ಪ್ಲೋರರ್ ಅಂತ ಈ ಗಾಡಿ ಹೆಸರು. ಈ ಗಾಡಿಗಳಂತೂ ನೋಡಕ್ಕಾಗಲ್ಲ, ಒಟ್ನಲ್ಲಿ ಆ ಗಾಡಿಗಳು ಇನ್ನ ರೋಡ್ ಮೇಲೆ ಓಡಾಡ್ತವೆ. ಈ ಕಾಸ್ಟ್ಲಿ ಕಾರ್ಗಳ ಶೋರೂಮ್ ಅಲ್ಲಿ ಈ ತರ ಡಿಸ್ಪ್ಲೇ ಇಟ್ಟಿರ್ತಾರೆ. ಇದು ಅದಕ್ಕಿನ್ನ ಕಾಸ್ಟ್ಲಿ ಮ್ಯೂಸಿಯಂ ನೋಡಿ. Rotate three sixty degree rotate ಆಗೋ ತರ ಯಾವ ತರ ಇಟ್ಟವ್ರೆ ಅಂತ ಗಾಡಿನ.
ಇದು ಯಾವ್ದಿದು ಫೋರ್ ಸೀಟರ್ ಗಾಡಿ ನೋಡಿ. Car M Y Z one two three number ಸಖತ್ತಾಗೈತಲ್ಲ. ಎಲ್ಲ ಯೂನಿಕ್ ಗಾಡಿಗಳು, ಯೂನಿಕ್ ನಂಬರ್ಗಳು ಗುರು. ಇಲ್ಲೊಂದು ಟ್ಯಾಕ್ಸಿ ಗಾಡಿ ಐತೆ ನೋಡಿ. ಈ ಶೋರೂಮ್ ಅಲ್ಲಿ ಇಟ್ಟಿರೋದೆಲ್ಲ ಫಸ್ಟ್ ಈ ಗಾಡಿಗಳನ್ನ ನೀವೆಲ್ಲೂ ನೋಡೋಕ್ಕಾಗಲ್ಲ, ಎಲ್ಲೂ ಸಿ ರಾಜಕಾರಣಿಗಳ ಕಾರ್ ಐತೆ. ಇವಾಗೆಲ್ಲ ಗುಜರಿ ಹೋಗ್ಬಿಟ್ಟೈತೆ, ಆದ್ರೂ ಇಲ್ಲಿ ಇಟ್ಟವ್ರೆ ಕಾರ್ಗಳನ್ನ. ಇದೇನ್ ನೋಡ್ತಾ ಇದಿರಲ್ಲ ಇದು ನೀವು, ಇದು ಡಾಕ್ಟರ್ ವಿಷ್ಣುವರ್ಧನ್ ಅವರು ಯೂಸ್ ಮಾಡ್ತಿದ್ದಂತ ಕಾರು. ಒಂದು ವಿಷ್ಣು ಸ್ಮಾರಕ ಅಂತ ಮೈಸೂರಲ್ಲಿ ಇದೆಯಲ್ಲ ಅಲ್ಲಿದೆ, ಇನ್ನೊಂದು ಈ ಮ್ಯೂಸಿಯಂ ಅಲ್ಲಿ ಇದೆ. ಮತ್ತೆ ನೆಕ್ಸ್ಟ್ ಬಂತು ಅಂತಂದ್ರೆ ಇದು ಸ್ಟಾರ್ಟಿಂಗು ಟ್ರಕ್ಗಳು ಯಾವ ತರ ಬಂತು ಅಂತ ಒಂದು ಮಾಡೆಲ್ನ ಇಲ್ಲಿ ಇಟ್ಟಿದ್ದಾರೆ. ಅದರ ನೆಕ್ಸ್ಟ್ ಇಲ್ಲಿ darmastala ದಲ್ಲಿ ಯೂಸ್ ಮಾಡ್ತಿದ್ದಂತ ಲಾರಿಗಳನ್ನ ಇಟ್ಟಿದ್ದಾರೆ. ಈ ಲಾರಿಗಳನ್ನ ನೀವು ಹಳೆ ಫಿಲಮ್ಗಳು ನೋಡ್ಬೋದು ಅಷ್ಟೇನೆ, ಇವಾಗ ರಿಯಲ್ ಆಗಿ ನೋಡಕ್ಕಂತೂ ಸಿಗಲ್ಲ. ಓಕೆ, ಈ ತರ ಕಾರ್ಗಳನ್ನ ಇನ್ನೂ ಇಟ್ಟಿದ್ದಾರೆ ಗುರು ಜನಗಳು. ಇನ್ನ ಈ ತರ ಈ ರೀತಿ ಕಾರ್ಗಳನ್ನೆಲ್ಲ ಯೂಸ್ ಮಾಡ್ತಾ ಇರ್ತಾರೆ, ನೀವು ರೋಡಲ್ಲೆಲ್ಲ ನೋಡಿರ್ಬೋದು. ಅದನ್ನು ಒಂದೊಂದು ಮಾಡೆಲ್ನ ಇಟ್ಟಿದ್ದಾರೆ ಇಲ್ಲಿ. ಇಲ್ಲೊಂದು darmastala ದಲ್ಲೇ ಯೂಸ್ ಮಾಡ್ತಿದ್ದಂತ ಒಂದು ಏನ್ ಹೇಳ್ತಾರೆ ಇದಕ್ಕೆ, ಲಗೇಜ್ ಓಡೋ ಲಾರಿ ತರಾನೇ, ಆದ್ರೆ ಇದನ್ನು darmastala ದಲ್ಲೇ ಇದ್ದಿದ್ದು. ಜಾವಾದವ್ದು ಗಾಡಿಗಳು ಬರ್ತಾವಲ್ಲ, ಆ ಗಾಡಿಗಳಲ್ಲಿ ಏನು ಪವರ್ ಇಲ್ಲ ಇವರು. ಇದು ರಿಯಲ್ ಜಾವಾ ಅಂತಂದ್ರೆ ನಾನಿನ್ನ ಮರೆಯಲಾರೆ ಫಿಲಮ್ ಅಲ್ಲಿ ರಾಜ್ಕುಮಾರ್ ಅವ್ರು ಓಡಿಸ್ಕೊಯ್ತಾರಲ್ಲ ಆ ತರ ಗಾಡಿ. ಇದೇ ರೀತಿನೇ ಗಾಡಿಗಳದ್ದು ಕಲೆಕ್ಷನ್ ಬೇಕು ಅಂತಂದ್ರೆ ಓಲ್ಡ್ ಗಾಡಿಗಳದ್ದು ನಮ್ ಟಿಪಿಕಲ್ ಕನ್ನಡಿಗರು ಇದಾರಲ್ಲ ಅವ್ರ ಮನೆಗ್ ವಿಸಿಟ್ ಮಾಡ್ಬೇಕು ಗುರು. ಈ ತರದ್ ಒಂದ್ ಎರಡ್ ಗಾಡಿ ಇಟ್ಟವ್ರೆ ಅವ್ರುನು. ಕಾರ್ ಇದೆ ನೋಡ್ಬೋದು ಯಾವ ತರ ಇದೆ ಅಂತ. ಕಾರ್ ಎಲ್ಲ ಲೆಂತ್ ಐತೆ ಗುರು. ಅವಾಗಿನ ಉದ್ದ ಇಷ್ಟಪಡ್ತಿದ್ರೆ ಏನು ಗೊತ್ತಿಲ್ಲ, ಎಷ್ಟು ಲೆಂತ್ ಐತೆ ನೋಡಿ ಕಾರ್ ಇದು. ಇದೇ ರೀತಿ ಕಾರ್ನ ನಾನು ಮೊನ್ನೆ ಹೋಗ್ಬೇಕಾದ್ರೆ ರೋಡಲ್ಲಿ ನೋಡಿದೆ, ಅದ್ರದ್ದು ವಿಡಿಯೋ ಹಾಕ್ತೀನಿ ನೋಡಿ. ಎಷ್ಟು ಚಿಕ್ಕದಿತ್ತು ಕಾರು ಅಂತಂದ್ರೆ ಇಷ್ಟೇ ಇಷ್ಟು ಸ್ವಲ್ಪ ಪುಟಾಣಿ. ಈ ರೀತಿ ಕಾರ್ಗಳನ್ನು ನೀವು ನೋಡಿರ್ತೀರಾ. ತ್ರಿಬಲ್ ಆರ್ ಮೂವಿ ಮತ್ತೆ ಈ ಬ್ರಿಟಿಷ್ ಕಾಲದ ಮೂವಿಗಳನ್ನೆಲ್ಲ ನೋಡಿರ್ಬೋದು. ಬ್ರಿಟಿಷ್ ಅವ್ರು ಬರ್ತಾರಲ್ಲ ಶ್ರೀಮಂತರ ಕಾರು ಅಂತಾನೆ, ಅದೇ ತರನೇ ಕಾರ್ ಇಲ್ಲಿದೆ ನೋಡ್ಬೋದು ಯಾವ ತರ ಇದೆ ಅಂತ. ಇಲ್ಲಿದೆ ನೋಡ್ಬೋದು ಪುಟಾಣಿ ಕಾರ್ಗಳು. ನಾ ಹೇಳ್ದ್ನಲ್ಲ ನಿಮ್ಗೆ, ನಾನು ರೋಡಲ್ಲಿ ನೋಡ್ದೆ ಒಂದ್ ಕಾರು ಅಂತ ಅಂದ್ಬಿಟ್ಟು, ಆ ಕಾರ್ ಇಲ್ಲೇ ಐತೆ ನೋಡಿ. ಎಷ್ಟು
ಓ ಹೆಣ್ಮಗು ಹೆಣ್ಮಗು ಓ ಹೆಣ್ಮಗು.
ಚಿಕ್ಕದೈತೆ ಕಾರ್. ಓಕೆ, ಇಲ್ಲಿಗೆ ಕಾರ್ ಸೆಕ್ಷನ್ ಎಲ್ಲ ಮುಗೀತು. ಅಂತಂದ್ರೆ ಕಾರ್ ಡಿಸ್ಪ್ಲೇ ಮಾಡಿರೋದೆಲ್ಲ ಮುಗೀತು. ನೆಕ್ಸ್ಟ್ ಹೋಗ್ತಾ ಇರೋದು darmastala ದ ದೇವ್ರಿಗೆ ಸಂಬಂಧಪಟ್ಟಂತ ಕೆಲವೊಂದು ವಸ್ತು ವಸ್ತುಗಳನ್ನ ಇಟ್ಟಿದ್ದಾರೆ, ಅದನ್ನ ನೋಡಕ್ ಹೋಗೋದ ಬನ್ನಿ. ಇಲ್ಲಿ ನೋಡ್ಬೋದು ಹಳೆ ಕಾಲದ ಒಂದು ಗಡಿಯಾರ ಇಟ್ಟಿದ್ದಾರೆ. ನೆಕ್ಸ್ಟ್ ಎಂಟ್ರಿ ಆಗ್ತಿದಂಗೆನೆ ಈ ಕಾಂತಾರದಲ್ಲೆಲ್ಲ ನೋಡಿರ್ತೀರಲ್ಲ, ಕೋಲ ನಡಿಬೇಕಂತಂದ್ರೆ ಹಾಕೋತಾರಲ್ಲ, ಆ ತರದ್ದೆಲ್ಲ ಕೆಲವೊಂದು ವಸ್ತುಗಳನ್ನ ಇಟ್ಟಿದ್ದಾರೆ ಇಲ್ಲಿ. ಹಳೆ ಕಾಲದಲ್ಲಿ ಯೂಸ್ ಮಾಡ್ತಿದಂತ ಸೂಟು ಇದನ್ನೆಲ್ಲ ಇಟ್ಟಿದ್ದಾರೆ. ಇಲ್ಲಿ ಯಾವಾಗ ಯೂಸ್ ಮಾಡ್ತಿದಂತ ಅಡಿಗೆ, ಹಳೆ ಕಾಲದಲ್ಲಿ ಅಡಿಗೆಗೆ ಯೂಸ್ ಮಾಡ್ತಿದ್ದಂತ ಕೆಲವೊಂದು ವಸ್ತುಗಳನ್ನ ಇಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ. ಇದೇನ್ ನೋಡ್ತಾ ಇದೀರಾ, ಇದು ಕ್ಯಾಮ್ರಾ ಅನ್ಸುತ್ತೆ ಮೋಸ್ಟ್ಲಿ. ಅವಾಗ ಕ್ಯಾಮ್ರಾ ಅಷ್ಟಿತ್ತು, ಇವಾಗ ಇಷ್ಟೇ ಇಷ್ಟ ಇದೆ ನೋಡಿ. ಅವಾಗಿನ ಟೈಪಿಂಗ್ ಮಿಷಿನ್ಗಳು ಇವೆಲ್ಲ. ಇವಾಗ ಮೊಬೈಲ್ ಅಲ್ಲೇ ಟೈಪ್ ಮಾಡ್ಬಿಡ್ತಾರೆ ಏನ್ ಬೇಕಾದ್ರೂ. ಮತ್ತೆ ಇದು ಆವಾಗಿನ ದೂರದರ್ಶಕ ಇಲ್ಲ, ಟೆಲಿಸ್ಕೋಪ್ ಏನೋ ಒಂದು ಗೊತ್ತಿಲ್ಲ. ಅದು ಕ್ಯಾಮ್ರಾ. ಇವಾಗೆಲ್ಲ ಪಾಕೆಟ್ ಕ್ಯಾಮ್ರಾಗಳು ಬಂದ್ಬಿಟ್ಟವೆ. ಮತ್ತೆ ಇಲ್ಲಿ ಕೆಲವೊಂದು ಬುಕ್ಗಳನ್ನ ಇಟ್ಟಿದ್ದಾರೆ. ಅವಾಗೊಂದು ಅವಾಗಿನ ಗ್ರಾಮ ಫೋನ್, ಮತ್ತೆ ಇನ್ನು ಕೆಲವೊಂದು ವಸ್ತುಗಳನ್ನ ಇಟ್ಟಿದ್ದಾರೆ. ಇಲ್ಲಿ ಬಂದ್ರೆ ಎಲ್ಲ ತಿಳ್ಕೊಬೋದು ಗುರು. ಮತ್ತೆ ಇಲ್ಲಿ ಕೆಲವೊಂದು ಎಲ್ಲಾ ದೇಶದ ಸ್ಟ್ಯಾಂಪ್ಗಳನ್ನ ಇಟ್ಟಿದ್ದಾರೆ. ಮೋಸ್ಟ್ಲಿ ಸ್ಟ್ಯಾಂಪ್ ಅನ್ಕೋತೀನಿ ಗುರು, ಕರೆಕ್ಟ್. ಇದೆಲ್ಲ ಸ್ಟ್ಯಾಂಪ್ಗಳೇ. ಇದೆಲ್ಲ ಏನು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ, ನಮ್ಗಂತೂ ಗೊತ್ತಿಲ್ಲ ಏನು ಅಂತ. ಏನದು ಏನಿಲ್ಲ ಡೀಟೇಲ್ಸ್ ಹಾಕಿಲ್ಲ ಏನುವೆ. ಕರೆಕ್ಟ್ ಗುರು, ಇದೆಲ್ಲ ಪ್ರೊಜೆಕ್ಟರ್ಗಳು. ಥಿಯೇಟರ್ ಥಿಯೇಟರ್ಗಳಲ್ಲಿ ಮೊದ್ಲಿದ್ವಲ್ಲ ಆ ಪ್ರೊಜೆಕ್ಟರ್ಗಳು ಇವೆಲ್ಲ ರೀಲ್ ಹಾಕೋದು. ಇವಾಗೆಲ್ಲ ಡಿಜಿಟಲ್ ಆಗ್ಬಿಟ್ಟೈತೆ. ಮತ್ತೆ ಮೇಲ್ಗಡೆ ಒಂದು ಮರ ತರ ಮಾಡ್ಬಿಟ್ಟು ಹಳೆ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂತ ದೀಪಗಳನ್ನ ಇಟ್ಟವ್ರೆ, ಲ್ಯಾಂಟಿನ್ಗಳು. ಮತ್ತೆ ಇಲ್ಲಿ ಆವಾಗ ಯೂಸ್ ಮಾಡ್ತಿದಂತ ಕೆಲವೊಂದು ಗನ್ಗಳನ್ನ ಇಟ್ಟವ್ರೆ ನೋಡಿ, ಗನ್ನು, ಬಂದೂಕು. ಮತ್ತೆ ಈ ಕಡೆ ಕೆಲವೊಂದು ಕತ್ತಿಗಳನ್ನ ಇಟ್ಟವ್ರೆ.